ಚಿಂತಾಮಣಿ ತಾಲೂಕಿನಲ್ಲಿ ವಿವಿಧೆಡೆ ವಕ್ಫ್ ಜಮೀನು ಇದ್ದು ಪ್ರಭಾವಿ ವ್ಯಕ್ತಿಗಳು ಕಬಳಿಸಿಕೊಂಡು ಲೇಔಟ್ಗಳು ನಿರ್ಮಾಣ ಮಾಡಿದ್ರೂ ಕೂಡ ಇದಕ್ಕೆ ಸಂಬಂಧಪಟ್ಟಂತ ಸಚಿವರಾಗಲಿ ಅಥವಾ ಅಧಿಕಾರಿಗಳಾಗಲಿ ಸೈಲೆಂಟ್ ಆಗಿದ್ದಾರೆ ಎಂದು ಆರ್ಟಿಐ ಕಾರ್ಯಕರ್ತ ಸೈಯದ್ ಮಾಲಿಕ್ ಪಾಷಾರವರು ಆರೋಪಿಸಿದರು. ಇಂದು ನಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ವಿವಿಧೆಡೆ ವಕ್ಫ್ ಆಸ್ತಿಗಳು ಕಬಳಿಕೆಯಾಗಿದ್ರೂ ಇದಕ್ಕೆ ಸಂಬಂಧಪಟ್ಟಂತ ಸಚಿವರು ಹಾಗೂ ಅಧಿಕಾರಿಗಳು ಸೈಲೆಂಟ್ ಆಗಿರೋದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಂತಾಗಿದೆ. ತಾಲೂಕಿನಲ್ಲಿ ಇರುವಂತಹ ವಕ್ಫ್ ಜಮೀನು ವಕ್ಫ್ ಬೋರ್ಡ್ಗೆ ಸೇರಿರುವಂತಹ ಜಮೀನು ಅಥವಾ ಇದೇ ಇಲ್ಲವೇ ಎಂದು ಒಂದು ವಾರದ ಒಳಗೆ ಗುರುತಿಸಿಕೊಳ್ಳಲಿಲ್ಲ ಎಂದರೆ ನನ್ನ ಬಳಿ ಇರುವಂತಹ ದಾಖಲೆಗಳ ಸಮೇತ ಕಾನೂನು ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ.
ಚಿಂತಾಮಣಿ ಟೌನಲ್ಲಿ ನೋಡಿ, ಪೇಪರ್ಸ್ ಇದೆ, ಮೂರು ಪ್ರಾಪರ್ಟಿ ಬರ್ತದೆ. ಸರ್ವೆ ನಂಬರು, ಅಯ್ಯೋ ಖಾತಾ ನಂಬರು ಏನು ಸರ್? 1153/1079, 13x25. ಈ MG ರೋಡಲ್ಲಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಮುಂದೆ ಎರಡು ಅಂಗಡಿ ಇದೆ. ಆಪೋಸಿಟಲ್ಲಿ ಒಂದು ದೊಡ್ಡ ಅಂಜುಮನ್ ಇದೆ. ನಾವೆಲ್ಲ ನೋಡ್ತಾ ಇದ್ವಿ ಚಿಕ್ಕ ಮಕ್ಕಳಿದ್ದಾಗ, ಅಲ್ಲಿ ಮಕ್ಕಳು ಅಂಜುಮನ್ ಮದ್ರಸಾ ಥರ ಇಟ್ಟಿದ್ವಿ. ಇವತ್ತು ಆ ಪ್ರಾಪರ್ಟಿ ಗೆಜೆಟ್ ನೋಟಿಫಿಕೇಷನಲ್ಲಿ ವಕ್ಫ್ ಬೋರ್ಡ್ದು ಇದೆ. ಬಟ್ ವಕ್ಫ್ ಬೋರ್ಡ್ ಅವ್ರು ಕೇಳಿದ್ರೆ ನಮಗೆ ಗೊತ್ತಿಲ್ಲ ಅಂತಾರೆ. ಗೊತ್ತಿಲ್ಲ ಅಂದಲ್ಲಿ ನೀವು ಗೆಜೆಟ್ ನೋಟಿಫಿಕೇಷನ್ ಎಲ್ಲ ಮಾರ್ಕ್ ಆಗಿರೋ ಪ್ರಾಪರ್ಟಿನ ತೆಗೆದುಬಿಡಿ ಲಿಸ್ಟಲ್ಲಿ, ಯಾಕೆ ಇಟ್ಕೊಂಡಿರ್ತೀರ? ಇಲ್ಲ ನಿಮ್ಮ ಸೊತ್ತಿದೆಯಾ, ನೀವು ಧೈರ್ಯವಾಗಿ ಮುಂದೆ ಬಂದು ಅದು ನಿಮ್ಮ ಹತ್ರ ದಾಖಲೆಗಳಿದೆ, ನಿಮ್ಮ ಹತ್ರ ಇಲ್ಲ ಅಂದರೆ ನಾನು ಕೊಡಬಲ್ಲೆ, ನಿಮಗೆ ದಾಖಲೆ ಕೊಡ್ತೀನಿ. ನಿಮಗೆ ನೀವು ಟಾಸ್ಕ್ ಫೋರ್ಸ್ ಮಾಡ್ತೀರೋ ಇನ್ನೊಂದು ಮಾಡ್ತೀರೋ, ಮಿನಿಸ್ಟ್ರ್ ಸಹಕಾರ ಇದೆ, ವಕ್ಫ್ ಬೋರ್ಡ್ ಮಿನಿಸ್ಟ್ರ್ ಸಹಕಾರ ಇದೆ, ಏನೋ ಕಾನೂನುಬದ್ಧವಾಗಿ ನೀವು ಕೆಲಸ ಮಾಡಿ. ತಿಳಿದು ಮುಚ್ಚಾಳಿಕೆ ಇದು ಮುಚ್ಚಾಟ ನೀವು ಮಾಡೋದು ವಕ್ಫ್ ಅಧಿಕಾರಿಗಳು ತಪ್ಪು. ವಕ್ಫ್ ಅಧಿಕಾರಿಗಳು ಕರಪ್ಷನ್ಸು ಜಾಸ್ತಿ ಇದೆ. ಇದೊಂದು ಎರಡು ಉದಾಹರಣೆ ಹೇಳ್ತೇನೆ. ಇವತ್ತು ಬೇರೆಯವ್ರ ಪೊಸೆಷನ್ಗೆ ಹಾಕ್ಕೊಂಡು ಎನ್ಕ್ರೋಚ್ ಮಾಡಿಕೊಂಡು ರಾಜಾರೋಷವಾಗಿದ್ದಾರೆ. ಇಲ್ಲ ನಿಮ್ಮ ಸೊತ್ತಿದ್ರೆ ನೀವು ಕ್ಲಾರಿಫೈ ಮಾಡಿ. ಎರಡನೇ ವಿಚಾರ, ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರಿಗೂ ನಾನು ಭಾಳ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಅವ್ರ ಮೇಲೆ ನಮ್ಗೆ ಅಪಾರ ನಂಬಿಕೆ ಇದೆ. ನಾನು ಅಲ್ಲಿದ್ದು ಅವ್ರ ಕಾರ್ಯ ಅವರೆಲ್ಲ ನಾನು ನೋಡಿದ್ದೀನಿ, ಅವ್ರ ಮೇಲೆ ನಂಬಿಕೆಯಿಂದ ಹೇಳ್ತೀನಿ. ಈ ವಿಚಾರ ಬಂದಾಗ ನಾನು ಈ ವಿಚಾರ ನಿಮಗೂ ಇದ್ರ ದಾಖಲೆಗಳೆಲ್ಲ ನಾನು ಪೋಸ್ಟ್ ಮಾಡ್ತೀನಿ ಈ ವಾರದಲ್ಲಿ. ಈ ವಿಚಾರ ಬಂದಾಗ ಅದನ್ನು ನೀವು ಕ್ಲಾರಿಫೈ ಮಾಡಿ. ಅದು ನಿಜವಾಗ್ಲೂ ವಕ್ಫ್ ಬೋರ್ಡ್ಗೆ ಸೇರುತ್ತಂದರೆ ನೀವು ವಕ್ಫ್ ಬೋರ್ಡ್ಗೆ ಸೇರಿಸ್ಬಿಡಿ ಅದು, ಇಲ್ಲ ಜನರಿಗೆ ಸೇರಿಸೋದಂದರೆ ಜನರಿಗೆ ಸೇರಿಸಿ. ಇಂಥ ಸುಮಾರು ಪ್ರಾಪರ್ಟೀಸ್ ಇದೆ, ಇದನ್ನೆಲ್ಲ ಕ್ಲಾರಿಫೈ ಆಗಬೇಕು, ಗೊಂದಲ ಇರಬಾರ್ದು. ನಾನು ಜಾಮೆ ಮಸ್ಜಿದ್ ಕಮಿಟಿಗೂ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಜಾಮೆ ಮಸ್ಜಿದ್ ಕಮಿಟಿ ಅಂದರೆ ಎಲ್ಲ ಊರು ಜನ ನಿಮ್ಮಿಂದ ಒಂದು ನಿರೀಕ್ಷೆ ಇಟ್ಕೊಂಡಿರ್ತಾರೆ. ನೀವು ಕಮಿಟಿ ಬರೀ ಮಸ್ಜಿದ್ಗಲ್ಲ, ನೀವೆಲ್ಲ ಕಮ್ಯುನಿಟಿಗೆ, ತಾಲೂಕಲ್ಲಿರೋ ಜನರಿಗೆ ನೀವೊಂದು ಆದೇಶ, ನೀವೊಂದು ಮಾರಲ್ ಇದ್ದಂಗೆ. ಇದು ನೀವು ಪ್ರಶ್ನೆ ಮಾಡಬೇಕಿತ್ತು ಜಾಮೆ ಮಸ್ಜಿದ್ ಕಮಿಟಿಯವರು. ಈಗ ಈ ವಿಚಾರ ವಕ್ಫ್ ಬೋರ್ಡ್ ಆದ ಅಧಿಕಾರಿಗಳಿಗೆ ಸಹಜವಾಗಿ ಎಲ್ಲ ಗೊತ್ತು.
ಮೊನ್ನೆ ಮಾನ್ಯ ವಕ್ಫ್ ಬೋರ್ಡ್ ಮಂತ್ರಿಗಳು ಜಮೀರ್ ಅಹಮದ್ ಖಾನು 2-3 ಸಲ ಇದ್ರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ವಕ್ಫ್ ಬೋರ್ಡ್ ಪ್ರಾಪರ್ಟೀಸ್ ಏನಿದೆ ಅದನ್ನೆಲ್ಲ ಐಡೆಂಟಿಫೈ ಮಾಡಬೇಕು, ಯಾರು ಒತ್ತುವರಿ ಮಾಡಿದ್ದಾರೆ ಅದನ್ನೆಲ್ಲ ನಾವು ಮತ್ತೆ ಸರಿಪಡಿಸ್ಕೋಬೇಕು ಅನ್ನೋದು ಒಂದು ಅವ್ರಿಗೆ ಒಂದು ಇದು ಮಾಡಿದ್ದಾರೆ. ಕಮಿಷನರ್ಗೆಲ್ಲ, ವಕ್ಫ್ ಬೋರ್ಡ್ ಚೇರ್ಮನ್ಗೆಲ್ಲ ಆದೇಶ ಮಾಡಿದ್ದಾರೆ. ಬಟ್ ಆ ಕಾರ್ಯ ಚಿಂತಾಮಣಿ ತಾಲೂಕಲ್ಲಿ ಇನ್ನೂ ಯಾರೂ ಸ್ಟಾರ್ಟ್ ಮಾಡಿಲ್ಲ. ಈಗ ಉದಾಹರಣೆಗೆ ಈ ವಕ್ಫ್ ಬೋರ್ಡ್ ಗೆಜೆಟ್ ನೋಟಿಫಿಕೇಷನಲ್ಲಿ ಉಪ್ಪರ್ಪೇಟೆ ಅಂಬಾಸ್ದುರ್ಗ ಹೋಬಳಿಯಲ್ಲಿ ಸರ್ವೆ ನಂಬರ್ 4 4 ಎಕರೆ 9 ಗುಂಟೆ. ಈಗ ಬಹುಶಃ ಅಲ್ಲಿ ಏನೋ ಲೇಔಟ್ ಕನ್ಸ್ಟ್ರಕ್ಷನ್ ಏನೋ ಆಗ್ತಾಯಿದೆ. ಈ ಗೆಜೆಟ್ ನೋಟಿಫಿಕೇಷನಲ್ಲಿ ಸೇಮ್ ಪ್ರಾಪರ್ಟಿ ಇದೆ. ಈ ನಮ್ಮ ಊರಲ್ಲಿ ಗಣ್ಯರು ಒಬ್ಬರ ಹೆಸರಲ್ಲಿ ಸೇಮು ಸರ್ವೆ ನಂಬರ್ 4 ಉಪ್ಪರಪೇಟೆ ಅಂಬಾಸ್ದುರ್ಗ ಹೋಬಳಿ ಅಂತ ಬರ್ತದೆ. ವಕ್ಫ್ ಬೋರ್ಡ್ ಅವರು ಇದನ್ನು ಒಂದು ವಾರದಲ್ಲಿ, ನಾನು ಗಡುವು ಕೊಡ್ತಾಯಿದ್ದೀನಿ, ಒಂದು ವಾರದಲ್ಲಿ ಈ ಪ್ರಾಪರ್ಟಿ ಅವ್ರದ್ದಾ ಇಲ್ಲ ಅಂತ ಹೇಳ್ಬಿಟ್ಟು ಕ್ಲಾರಿಫಿಕೇಷನ್ ಕೊಡಬೇಕು, ವಿತ್ ದಾಖಲೆ ಸಮೇತ, ವಿತ್ ಆಲ್ ರಿಲೆವೆಂಟ್ ಡಾಕ್ಯುಮೆಂಟ್ಸು ಇವ್ರು ಪ್ರೂವ್ ಮಾಡಬೇಕು. ಇಲ್ಲ ಅಂದಲ್ಲಿ ಸುಮ್ಮನೆ ಅಮಾಯಕರ ಜನರು ಪ್ರಾಪರ್ಟಿಗಳು ವಕ್ಫ್ ಬೋರ್ಡವರು ಲಿಸ್ಟಲ್ಲಿ ಗ್ಯಾಜೆಟಲ್ಲಿ ಹಾಕ್ಕೊಂಡು ತೊಂದರೆ ಮಾಡಬಾರ್ದು. ಇವ್ರು ಅವ್ರು ಸೊತ್ತಿದೆಯಾ, ಅವ್ರ ಮುಂದೆ ಬಂದು ಏನಿದೆ ಜನರು ಮುಂದೆ ಇಡಬೇಕು. ಇಲ್ಲ ಅವ್ರು ಸೊತ್ತಿಲ್ಲ ಅಂದರೆ ಈಗ ಅಮಾಯಕರು ನಿಮ್ಮ ಸೊತ್ತು ನಮ್ಮ ಸೊತ್ತೆಲ್ಲ ಅವರು ಗೆಜೆಟಲ್ಲಿ ಹಾಕ್ಕೊಂಡ್ಬಿಟ್ರೆ ಡಬಲ್ ಎಂಟ್ರಿ ಇರ್ತದೆ. ಈಗ ನೋಡಿ, ಈ ಸರ್ವೆ ನಂಬರ್ 4 4 ಎಕರೆ ಡಬಲ್ ಎಂಟ್ರಿ. ಈಗ ಯಾರ್ದಂತ ಜನ ನಾವು ಅನ್ಕೋಬೇಕು, ಕನ್ಫ್ಯೂಷನ್ನು. ಇದು ಅವ್ರದಾ ಇವ್ರದಾ? ಇಲ್ಲ ನಿಮ್ಗೆ ಯೋಗ್ಯತೆ ಇದೆಯಾ ಅಧಿಕಾರಿಗಳೇ, ವಕ್ಫ್ ಬೋರ್ಡ್ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಒಂದು ವಾರ ನಿಮ್ಗೆ ಗಡುವು ಕೊಡ್ತಾ ಇದ್ದೀನಿ.